ಬಿಜೆಪಿ ಜಿಲ್ಲಾ ಕಾರ್ಯಕರ್ತರಿಂದ ಗಾಂಧಿ ಜಯಂತಿ ಹಾಗೂ ಲಾಲ್ ಬಹುದ್ದೂರ್ ಶಾಸ್ತ್ರಿ ಜಯಂತಿ ಆಚರಣೆ. ಸಿಕಲ್ ರಾಮಚಂದ್ರೇಗೌಡರ ನೂತನ ಕಚೇರಿ ಉದ್ಘಾಟನಾ ಸಮಾರಂಭದ ನಂತರ ಗಾಂಧೀಜಿ ಹಾಗೂ ಲಾಲ್ ಬಹುದ್ದೂರ್ ಶಾಸ್ತ್ರಿಯವರ ಜಯಂತಿ ಆಚರಣೆ ಭಾವಚಿತ್ರಗಳಿಗೆ ಪುಷ್ಪನಮನ ಸಲ್ಲಿಸಿ ಗೌರವ ಸಮರ್ಪಿಸಲಾಯಿತು. ನಂತರ ಮಾತನಾಡಿದ ಬಿಜೆಪಿ ಜಿಲ್ಲಾಧ್ಯಕ್ಷ ಸಿಕಲ್ ರಾಮಚಂದ್ರೇಗೌಡ, ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಟ್ಟ ಮಹಾತ್ಮ ಗಾಂಧಿಯವರ 156ನೇ ಜಯಂತಿಯನ್ನು ಚಿಕ್ಕಬಳ್ಳಾಪುರ ಜಿಲ್ಲೆಯಾದ್ಯಂತ ಆಚರಿಸಲಾಯಿತು. ಜಿಲ್ಲೆಯ ಎಲ್ಲ ಮಂಡಲಗಳಲ್ಲಿಯೂ ಸಹ ಗಾಂಧಿ ಜಯಂತಿನ ಆಚರಿಸಲಾಗುತ್ತದೆ ಅಂತ ತಿಳಿಸಿದರು. ಅಲ್ಲದೆ ಈ ದಿನ ವಿಜಯದಶಮಿ ಹಾಗೂ ದಸರಾ ಹಬ್ಬದ ವಿಶೇಷ ದಿನವೂ ಹೌದು. ಇದರ ಜೊತೆಗೆ ಲಾಲ್ ಬಹುದ್ದೂರ್ ಶಾಸ್ತ್ರಿ ಅವರ ಜನ್ಮದಿನ ಹಾಗೂ ಆರ್ಎಸ್ಎಸ್ ಸಂಸ್ಥೆಯ ಸ್ಥಾಪನೆಯಾಗಿ 100 ವರ್ಷ ಪೂರ್ಣಗೊಂಡು 101ನೇ ವರ್ಷಕ್ಕೆ ಕಾಲಿಟ್ಟಿರುವ ವಿಶೇಷ ದಿನವೂ ಇದಾಗಿದೆ ಅಂತ ಹೇಳಿದರು. ಈ ವಿಶೇಷ ದಿನದಂದು ಗಾಂಧಿ ಜಯಂತಿಯ ಶುಭಾಶಯಗಳನ್ನು ಜಿಲ್ಲೆಯ ಎಲ್ಲ ಸಹೋದ್ಯೋಗಿಗಳಿಗೆ ಮತ್ತು ಕಾರ್ಯಕರ್ತರಿಗೆ ಅವರು ತಿಳಿಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಮುರಳೀಧರ್, ಸಿಕಲ್ ಆನಂದಗೌಡ, ಮರಳುಕುಂಟೆ ಕೃಷ್ಣಮೂರ್ತಿ, ಡಾಕ್ಟರ್ ಸತ್ಯನಾರಾಯಣರಾವ್, ದಿಶಾ ವೆಂಕಟೇಶ್, ಆನೆಮಡ್ಗು ಮುರಳಿ, ವೈ ಹುಣಸೇನಹಳ್ಳಿ ಮಂಜುನಾಥ ರೆಡ್ಡಿ, ದೇವರಾಜ್, ಪುರುಷೋತ್ತಮ್, ಮಧು ಸೇರಿದಂತೆ ಇನ್ನೂ ಅನೇಕ ಬಿಜೆಪಿ ಕಾರ್ಯಕರ್ತರು ಹಾಜರಿದ್ದರು.
ಜಯಂತಿ ಇಡೀ ಭಾರತದಲ್ಲಿ ಹಬ್ಬವನ್ನು ಆಚರಿಸ್ತಕ್ಕಂಥ ದಿನ. ಅದೇ ರೀತಿ ಲಾಲ್ ಬಹದ್ದೂರ ಶಾಸ್ತ್ರಿ ಅವರ ಕೂಡ ಅವರ ಜಯಂತಿ ಕೂಡ ಇವತ್ತು ಇಡೀ ದೇಶ ಜಯಂತಿನ ಆಚರಣೆ ಮಾಡ್ತಾ ಇದೆ. ಮೋದಿಜಿಯವರ ಹುಟ್ಟುಹಬ್ಬ 17ನೇ ತಾರೀಕು, ಸೆಪ್ಟೆಂಬರ್ 17ನೇ ತಾರೀಕಿಂದ ಅಕ್ಟೋಬರ್ 2ವರೆಗೂ 15 ದಿವಸ ಸೇವಾ ಪಾಕ್ಷಿಕ ಕಾರ್ಯಕ್ರಮಗಳನ್ನು ನಡೆಸ್ಕೊಂಡು ಬರ್ತಾ ಇದ್ವಿ. ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಎಲ್ಲ ಮಂಡಲದಲ್ಲಿ ಅದ್ದೂರಿಯಾಗಿ ಮಾಡಿದ್ದಾರೆ. ಇವತ್ತು ಕೂಡ ಅಕ್ಟೋಬರ್ 2ನೇ ತಾರೀಕು ಜಿಲ್ಲೆ ಎಲ್ಲ ಮಂಡಲದಲ್ಲಿ ಕೂಡ ಅದ್ದೂರಿಯಾಗಿ ಮಾಡ್ತಾ ಇದ್ದಾರೆ. ಹಾಗಾಗಿ ಎಲ್ರಿಗೂ, ಜಿಲ್ಲೆಯ ಎಲ್ರಿಗೂ, ಬಂದಿರತಕ್ಕಂಥ ಎಲ್ಲ ಪ್ರೀತಿಯ ಆ ಮಿತ್ರರಿಗೂ ಎಲ್ರಿಗೂ ಈ ಒಂದು ಸಂದರ್ಭದಲ್ಲಿ ಶುಭಾಶಯ ತಿಳಿಸ್ತೀನಿ. ಧನ್ಯವಾದಗಳು.
ಈ ದಿವಸ ಮಹಾತ್ಮ ಗಾಂಧಿಯವರ 156ನೆಯ ಜಯಂತಿ, ಹುಟ್ಟುಹಬ್ಬವನ್ನು ಇವತ್ತು ಆಚರಣೆ ಮಾಡ್ತಾ ಇದ್ದೇವೆ. ಅಹಿಂಸೆ ಮತ್ತು ಸೇವೆ, ಇದರ ಹಿನ್ನೆಲೆಯಲ್ಲಿ ಅವರ ಆದರ್ಶವನ್ನು ಇಟ್ಕೊಂಡು ನಾವೆಲ್ಲ ನಡಿಬೇಕು ಅಂತ ಹೇಳ್ತಾ, ಈ 156ನೇ ಹುಟ್ಟುಹಬ್ಬದಲ್ಲಿ ಎಲ್ರಿಗೂ ಶುಭವಾಗಲಿ. ಅದರ ಜೊತೆಗೆ ವಿಜಯದಶಮಿಯ ದಿನದಂದು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ RSS ಸಂಪೂರ್ಣ ದೇಶಕ್ಕಾಗಿ ಮುಡುಪಾಗಿಟ್ಟಿರುವಂಥ ಎಲ್ಲ ಸ್ವಯಂ ಸೇವಕರು ಇವತ್ತು 100 ವರ್ಷಗಳ ಕಾಲ ಆಗಿದೆ. ವಿಜಯದಶಮಿಯ 1925ರಂದು ಪ್ರಾರಂಭ ಆಗಿರುವಂಥದ್ದು ಇವತ್ತಿಗೆ 100 ವರ್ಷ ಆಗ್ತಿದೆ. ಆ ಹಿನ್ನೆಲೆಯಲ್ಲಿ ಮೂರು, ಒಂದು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ, ಮತ್ತೊಂದು ಬಂದಿದ್ದನು ಮಹಾತ್ಮ ಗಾಂಧಿ, ಮತ್ತೊಂದು ಲಾಲ್ ಬಹದ್ದೂರ್ ಶಾಸ್ತ್ರಿ.
ವಿಜಯದಶಮಿ.
ಈ ವಿಜಯದಶಮಿಯ ನಾಲ್ಕೂ ಒಂದೇ ವಿಶೇಷ ದಿನದಲ್ಲಿ ಬಂದಿರೋದ್ರಿಂದ ಎಲ್ರಿಗೂ ಈ ಸಂದರ್ಭದಲ್ಲಿ ಶುಭವನ್ನ ಕೊಡ್ತಾ ಎಲ್ಲರೂ ಪುಷ್ಪಾರ್ಚನೆಯನ್ನ ಮಾಡಬೇಕು ಅಂತ ಎಲ್ಲರಲ್ಲಿ ವಿನಂತಿಯನ್ನ ಮಾಡ್ತಾರೆ.
ವಿಜಯದಶಮಿ ನಾಲ್ಕು ವಿಶೇಷ ದಿನಗಳು.
ಮಾಡಿ, ಎಲ್ಲ ಮಾಡಿ. बोलो भारत माता की.